ಎಲ್ಲರಿಗೂ ನಮಸ್ಕಾರ. ಈಗ ನಾವು ಎಸ್ ಎ ಟಿ ಎಸ್ನಲ್ಲಿ ಎಮ್ ಡಿ ಎಮ್ಮಲ್ಲಿ ಹಾಜರಿ ಹಾಕಲು ಕೆಲವು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ. ಮೊಬೈಲ್ ಮೂಲಕ, ಅದರಲ್ಲೂ ಎಮ್ ಡಿ ಎಮ್ ಆ್ಯಪಲ್ಲಿ, S A T S M D M ಆ್ಯಪಲ್ಲಿ ಹಾಜರಿ ಹಾಕಬೇಕಾದ್ರೆ ಕೆಲವು ತೊಂದರೆಯನ್ನು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಆ ತೊಂದರೆಯನ್ನು ಬಗೆಹರಿಸಲಿಕ್ಕೆ ಇಲ್ಲಿ ಒಂದು ಹೊಸ ಉಪಾಯವಿದೆ. ಏನು ಮಾಡಬೇಕಂತಂದರೆ, ಡೈರೆಕ್ಟಾಗಿ WEBSITE ಮೂಲಕವೇ ಹಾಜರಾತಿ ಹಾಕುವುದು ಹೇಗೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ತಾ ಪ್ರಾರಂಭಿಸೋಣ ಬನ್ನಿ. ಗುರುಗಳೇ, ಮೊದಲಿಗೆ ಈ ಒಂದು ಲಾಗಿನ್ ಪೇಜನ್ನು ಓಪನ್ ಮಾಡಿದ್ದೀವಿ. ಈಗ ಎಮ್ ಡಿ ಎಮ್ ಆ್ಯಕ್ಟಿವಿಟಿ ಅಂತ ಏನು ಕಾಣ್ತಾ ಇದೆಯಲ್ಲ, ಈ ಪೇಜ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆವಾಗ ಈ ರೀತಿಯಾದ ಒಂದು ಪೇಜ್ ನಮಗೆ ಕಾಣುತ್ತೆ. ಇಲ್ಲಿ ನಾವು ನಮ್ಮ user name as it is ಏನು ಎಸ್ ಎ ಟಿ ಎಸ್ಗೆ ಹಾಕ್ತಾ ಇದ್ದೀವಲ್ಲ, ಅದೇ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾವನ್ನು ಹಾಕಿ ಲಾಗಿನ್ ಕೊಡಬೇಕು. ಲಾಗಿನ್ ಕೊಟ್ಟ ನಂತರ ಈ ರೀತಿ ನಮ್ಮ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎಮ್ ಡಿ ಎಮ್ ಬೆನಿಫಿಷರಿ ಅಂತ ಕಾಣ್ತಾ ಇದೆಯಲ್ಲ, ಈ ಎಮ್ ಡಿ ಎಮ್ ಬೆನಿಫಿಷರಿ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಎಮ್ ಡಿ ಎಮ್ ಬೆನಿಫಿಷರಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೌಂಟ್ ವೈಸ್ ಮತ್ತು ಚೈಲ್ಡ್ ವೈಸ್ ಅಂತ ಎರಡು ಆಪ್ಷನ್ ಬರ್ತವೆ. ಇಲ್ಲಿ ಕೌಂಟ್ ವೈಸ್ ಅಂದರೆ ಇಡೀ ಶಾಲೆಯ ಒಂದು ರಿಪೋರ್ಟನ್ನು ನಾವು ಚೆಕ್ ಮಾಡ್ಬೋದು. ಅಂದರೆ ಯಾವ ರೀತಿ ಎಷ್ಟು ದಿನ ಹಾಜರಿ ಹಾಕಿದ್ದೀವಿ ಅಂತ ಚೆಕ್ ಮಾಡ್ಬೋದು, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ. ಈಗ ಹಾಜರಾತಿ ಹಾಕೋದನ್ನು ನೋಡಿಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಇಲ್ಲಿ ತರಗತಿಯನ್ನು ಹಾಕಬೇಕು. ನೆಕ್ಸ್ಟ್ ಸೆಕ್ಷನ್ನು, ಇಲ್ಲಿ ಅಟೆಂಡೆನ್ಸ್ ಬೈ ಅಂತ ಬರುತ್ತೆ. ಯಾರ ಹೆಸರು ಇರುತ್ತಲ್ಲ ಅವ್ರ ಹೆಸರು ಬರುತ್ತೆ. ಹೆಸರಿನ ಆ್ಯಪ್ ಅಂದರೆ ಯಾರಿಂದ ಹಾಕ್ತಾ ಇದ್ದೀವಿ, ಇಲ್ಲ ಯಾರು ಹಾಕೋರು ಯಾರು ಮತ್ತು ಯಾರ ಅಟೆಂಡೆನ್ಸ್ ಅಂದರೆ ಯಾವ ತರಗತಿ ಶಿಕ್ಷಕರ ಅಟೆಂಡೆನ್ಸನ್ನು ಮತ್ತು ಶಿಕ್ಷಕರ ಹೆಸರನ್ನು ನಾವು ನಮೂದಿಸಬೇಕಾಗುತ್ತೆ. ಇಲ್ಲಿ ಅಟೆಂಡೆನ್ಸ್ ಡೇಟ್ ಇದೆ ನೋಡಿ. ಈ ಡೇಟ್ ಮೇಲೆ ಸರ್ಚ್ ಕೊಟ್ಟಾಗ ಈಗ ಮಕ್ಕಳ ಒಂದು ಲಿಸ್ಟು ಓಪನ್ ಆಗುತ್ತೆ. ಇದು ಮಕ್ಕಳ ಪಟ್ಟಿ. ಇಲ್ಲಿ ಈಗಾಗಲೇ ಇನ್ಬಿಲ್ಟ್ ಆಗಿ ಪ್ರೆಸೆಂಟ್ ಅಂತ ತೋರಿಸ್ತಾ ಇರುತ್ತೆ. ಇಲ್ಲಿ ಯಾವ ಮಗು ಆಬ್ಸೆಂಟ್ ಆಗಿದೆಯಲ್ಲ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಆ ಮಗು ಒಂದು ಆಬ್ಸೆಂಟನ್ನು ತೋರಿಸುತ್ತೆ, ಆಬ್ಸೆಂಟ್ ಆಗುತ್ತೆ ಅದು ಈ ರೀತಿಯಾಗಿ. ನಂತರ in present M D M ಅಂದರೆ ಬಿಸಿ ಊಟ ಮಾಡಿದರೆ ಇಲ್ಲಿ ಎಲ್ಲವನ್ನು ಸೆಲೆಕ್ಟ್ ಮಾಡಿ, ನಂತರ ಯಾವ ಮಗು ಆಬ್ಸೆಂಟ್ ಇದೆ ಇಲ್ಲಿನೂ ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ಯಾವ ಮಗು ಆಬ್ಸೆಂಟ್ ಇದೆ ಆ ಮಗುನ ಆಬ್ಸೆಂಟ್ ಮಾಡ್ಕೋದು ಹೋದರೆ ಇಲ್ಲಿ ಯಾವ್ಯಾವ ಮಕ್ಕಳು ಆಬ್ಸೆಂಟ್ ಇದ್ದಾರೋ ಅವರು ಹಾಲಿಗೆ ಮತ್ತು ಊಟಕ್ಕೂ ಆಬ್ಸೆಂಟ್ ಅಂತ ತೋರಿಸುತ್ತೆ. ಇಲ್ಲಿ ಒಂದು ರೀತಿ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಕೊಟ್ಬಿಟ್ರೆ ಅವತ್ತಿನ ಒಂದನೇ ತರಗತಿ ಹಾಜರಾತಿ ಮುಗೀತು. ಈ ರೀತಿ ಮತ್ತೆ ಬ್ಯಾಕ್ ಬಂದು ಮತ್ತೆ ತರಗತಿಯನ್ನು ಚೇಂಜ್ ಮಾಡಿ ಎರಡನೇ ತರಗತಿಯನ್ನು ಹಾಕ್ಕೊಂಡು ಸೆಕ್ಷನನ್ನು ಹಾಕ್ಕೊಂಡು ಅಟೆಂಡೆನ್ಸ್ ಹಾಕಿ ಮತ್ತೆ ಸರ್ಚ್ ಕೊಟ್ಟರೆ ಇಲ್ಲಿ ಮತ್ತೆ ಎರಡನೇ ತರಗತಿಯು ಕೂಡ ಓಪನ್ ಆಗುತ್ತೆ. ಇಲ್ಲಿ ಕೂಡ ತರಗತಿ ಮತ್ತು ಮಕ್ಕಳ ಒಂದು ಎಲ್ಲವನ್ನು ಪ್ರೆಸೆಂಟ್ ಮಾಡಿಕೊಂಡು ನಂತರ ಯಾವ ಮಕ್ಕಳು ಆಬ್ಸೆಂಟ್ ಇರ್ತಾರೋ ಅವುಗಳನ್ನ ಮಾತ್ರ ಕ್ಲಿಕ್ ಮಾಡ್ಕೋತ ಹೋದಾಗ ಅಲ್ಲಿ ಆ ಮಗು ಆಬ್ಸೆಂಟ್ ಆಗುತ್ತೆ ಮತ್ತು ಬಿಸಿ ಊಟ ಮತ್ತು ಹಾಲಿಗೂ ಕೂಡ ಆಬ್ಸೆಂಟ್ ಆಗುತ್ತೆ. ಯಾವ ವಾರ ನೀವು ಹಾಲು ಹಾಕಲ್ಲೋ ಹಾಕೋದಿಲ್ವೋ ಆ ದಿನ ಇಲ್ಲಿ ಇದ್ರ ಮೇಲೆ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬಾರ್ದು. ಈ ರೀತಿ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಹಾಜರಾತಿಯನ್ನು ನಾವು ಹಾಕಿಕೊಂಡು ಚೆಕ್ ಮಾಡ್ಕೋಬೋದು. ಅದೇ ಥರನಾಗಿ ಇಲ್ಲಿ ನಾವು ಹಿಂದಿನ ದಿನದ್ದು ಚೆಕ್ ಮಾಡಬೇಕಾದ್ರೆ ಈಗ ನೋಡೋಣ ಬನ್ನಿ. ಒಂದು ನಿನ್ನೆಯ ಹಾಜರಾತಿಯನ್ನು ಚೆಕ್ ಮಾಡೋಣ, ಹಾಕಿದೀವೋ ಇಲ್ಲ ಅಂತ. ಇಲ್ಲಿ ನೋಡಿ, ನಿನ್ನೆ ಒಂದು ಸೆಪ್ಟೆಂಬರ್ ಹದಿನಾಲ್ಕರದು ಇಡೀ ಅಂದರೆ ಎರಡನೇ ತಾರೀಕಿನಿಂದ ಇಲ್ಲಿ ತನಕ ಎಂಟನೇ ತಿಂಗಳಿಂದ ಇಲ್ಲಿ ಎಂಟನೇ ತಿಂಗಳು ಬಂತು. ನಿನ್ನೆದೊಂದು ಡೇಟ್ ಹಾಕೊಂಡ್ರೆ ಬರ್ತಿತ್ತು. ಇಲ್ಲ, ಇಲ್ಲಿ ಯಾವ ದಿನಾಂಕದಿಂದ ನಾವು ಹಾಜರಿ ಹಾಕಿದ್ದೀವೋ ಎಲ್ಲವೂ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಎಷ್ಟು ಹಾಜರಿ ಮತ್ತು ಎಷ್ಟು ಗೈರು ಅಂತ ಇಲ್ಲಿ ತೋರಿಸುತ್ತೆ. ಇಲ್ಲಿ ಹದಿನಾಲ್ಕನೇ ತಾರೀಕಿಂದ ಇಲ್ಲಿದೆ ನೋಡಿ, ಒಂದೂರ ಎಂಟು ಮಕ್ಕಳಿಗೆ ತೊಂಬತ್ತಾರು ಮಕ್ಕಳು ಪ್ರೆಸೆಂಟು, ತೊಂಬತ್ತಾರು ಎಮ್ ಡಿ ಎಮ್ ರಿಸೀವ್ಡು ಅಂತ. ಇಲ್ಲಿ ಹಾಲು ಇಲ್ಲ, ಶನಿವಾರ ಇರೋದ್ರಿಂದ ಹಾಲು ಹಾಕಿಲ್ಲ. ಈ ರೀತಿಯಾಗಿ ನಾವು ಅಟೆಂಡೆನ್ಸನ್ನು ಹಾಕೋದು ವಿಧಾನವನ್ನು ನೋಡ್ಕೋಬೋದು. ಎಲ್ಲರಿಗೂ thank you, ಧನ್ಯವಾದಗಳು, ಶುಭ ದಿನ.